ಎರಡು ಪೈಪು.
ಸರ್, ಇದೆಲ್ಲ ಯಾವ ತರ ಸ್ಯಾರಿ ಸರ್?
ಮೇಡಮ್, ಇದೆಲ್ಲ ಪ್ಯೂರ್ ಕ್ರೇಪ್ ಅಲ್ಲಿ half and half design ಬರುತ್ತೆ madam, half and half.
Half and half. Okay.
ಮತ್ತೆ
ಏನ್ ಬಾರ್ಡರ್ ಇದು
ಮೇಡಮ್, ಇದು ಬಂದು ಗಟ್ಟಿ ಬಾರ್ಡರ್ ಅಲ್ಲಿ ಬರುತ್ತೆ.
ಸರ್? ಇದು ಎಷ್ಟು GSM?
ನಿಮಗೆ ಬ್ಲೌಸ್ ಪೀಸ್ ಬಂದು ಇದು ಬರುತ್ತೆ, ಪ್ಲೇನ್ ಬರುತ್ತೆ, ಪ್ಲೇನ್.
ಈ ಪ್ಲೈನ್ ಬ್ಲೌಸ್ ಬರುತ್ತಾ? ಓಕೆ ಸರ್, ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಶಾಪ್ ನೇಮ್ ಏನ್ ಬರುತ್ತೆ?
Jaishankar Designer, Maruti Circle, Hanumanth Nagar madam.
ಎಲ್ಲಿ ಬರುತ್ತೆ sir address? Hanumannagar. Sir, nearest location ಏನಿದೆ?
Hanumanth ಮೇಡಮ್, ನಿಯರೆಸ್ಟು 50 ಫೀಟ್ ರೋಡ್ ಇಂದ ನಿಮಗೆ ಸೈಡ್ ಸಿಗ್ನಲ್ ರೋಡ್ ಆಗುತ್ತೆ. ಡಬಲ್ ಅಲ್ಲಿ ಒಂದು ಸಿಗ್ನಲ್ ಇಂದ ರೈಟ್ ತಗೊಂಡ್ರೆ ಮಾರುತಿ ಸರ್ಕಲ್ ಸ್ಟಾರ್ಟ್.
ಇಲ್ಲೊಂದು ಬಸ್ ಸ್ಟಾಪ್ ಬರುತ್ತಲ್ಲ, ಅಲ್ಲಿ ಬರುತ್ತಾ?
ಆ bus stop madam, bus stop Ganesha ದೇವಸ್ಥಾನ, ಗಣೇಶ ದೇವಸ್ಥಾನ ಆಪೋಸಿಟ್ ಅಲ್ಲೇ ಜಯಶಂಕರ್ ಡಿಸೈನರ್ ಅಂತ ಗೊತ್ತಾಗತ್ತೆ ಮೇಡಮ್.
Nearest Maruti Circle bus stop, ಗಣೇಶ ದೇವಸ್ಥಾನ ಆಪೋಸಿಟ್ ಅಲ್ಲಿ ಬರುತ್ತೆ. ಓಕೆ. ಎಷ್ಟು ವರ್ಷ ಆಯ್ತು ಸರ್ ಶಾಪ್ ಓಪನ್ ಆಗಿ?
ಇಲ್ಲಿ 7 ಇಯರ್ಸ್ ಆಯ್ತು ಮೇಡಮ್, 7 ಇಯರ್ಸ್.
7 ಇಯರ್ಸ್. ನಿಮ್ಮಲ್ಲಿ ಏನೇನ್ ತರ ಸ್ಯಾರೀಸು ಸಿಗುತ್ತೆ?
ನಿಮ್ಮದು ಕಾಂಚೀಪುರಂ ಪ್ಯೂರ್ ಸಿಲ್ಕು ನಿಮಗೆ 55,000 ಇಂದಾನು 1 ಲ್ಯಾಕ್ ವರ್ಗೂ ಸಿಗುತ್ತೆ.
ಸಿಗುತ್ತೆ. ಇವಾಗ ಬೇರೆ ಸಿಂಥೆಟಿಕ್ ಸೀರೆಗಳೆಲ್ಲ ಯಾವ ಯಾವ ರೇಂಜಿಂದ ಸ್ಟಾರ್ಟ್ ಆಗುತ್ತೆ?
300 ಇಂದಾನು 10,000 ವರ್ಗೂ ಸಿಗುತ್ತೆ.
300 ಇಂದ 10,000 ಸ್ಟಾರ್ಟ್ ಆಗುತ್ತೆ.
ಸಿಗುತ್ತೆ.
ಇವಾಗ ಮೈಸೂರು ಸಿಲ್ಕ್ ಸ್ಯಾರಿನಲ್ಲಿ ಓನ್ ಪ್ರೊಡಕ್ಷನ್ ಇದೆ ಅಂತ ಕೇಳ್ಪಟ್ಟೆ ನಿಮ್ಮ ಶಾಪಲ್ಲಿ.
ಹೌದು ಹೌದು.
ಆ ತರ ಸ್ಯಾರಿನ ನೋಡ್ತಾ ಹೋಗೋಣ ಇವಾಗ.
ಹಾಂ ಮೇಡಮ್, ತೋರ್ಸೋಣ ನಿಮಗೆ.
ಓಕೆ.
ಮೇಡಮ್, ಇದು ಬಂದು 50 ಗ್ರಾಮ್ಸ್ ಎಲ್ಲ ಬರುತ್ತೆ.
50 gram sari.
50 grams pure crepe, pure crepe, 100% pure crepe.
ಇದೆಲ್ಲ pure silk, pure crepe,
ಮತ್ತು ಸಿಲ್ಕ್ ಮಾರ್ಕೇ ಇರುತ್ತೆ, 100% pure ಸಿಲ್ಕ್ ಮಾರ್ಕ್.
silk mark ಇದೆ. ಹಾ, ಓಕೆ.
ನಮ್ದೆಲ್ಲ ಸಿಲ್ಕ್ ಮಾರ್ಕೇ ಇರುತ್ತೆ, 100% ಪ್ಯೂರ್ ಎಲ್ಲ ಇರುತ್ತೆ.
ಹಾ, ಓಕೆ.
ಮತ್ತೆ ಇದರೆಲ್ಲ ಬಂದು ನಿಮಗೆ 40-50 ಕಲರ್ ಸಿಗುತ್ತೆ ಒಂದೊಂದು ಡಿಸೈನ್ ಅಲ್ಲೆಲ್ಲ.
40-50 ಕಲರ್ ಸಿಗತ್ತೆ. ಹಾ, ಈಗೊಂದು ಡಿಸೈನ್ ಅಲ್ಲಿ 40 ಸೀರೆ, 40 ವೆರೈಟಿ ಸಿಗುತ್ತಾ?
40 ಕಲರ್ ಸಿಗುತ್ತೆ.
ಕಲರ್ ಸಿಗತ್ತೆ.
ಹಾಂ, 40 ಕಲರ್ ಸಿಗುತ್ತೆ.
ಇವಾಗ ಇದೊಂದು ಡಿಸೈನ್ ಅಲ್ಲಿ 40 ಕಲರ್ ಸಿಗುತ್ತೆ. ಓಕೆ.
ಒಂದೊಂದು ಡಿಸೈನ್ ಅಲ್ಲೇನೋ 40 ಸಿಗುತ್ತೆ. ಅದೇ ಕಲರ್ಸ್ ನಿಮ್ಗೆ ಇದೊಂದು ಕಾನ್ಸೆಪ್ಟ್ ಬರುತ್ತೆ ಡಿಫ್ರೆಂಟ್. ಇದೆಲ್ಲ ನಮ್ಮದೇ ಓನ್ ಪ್ರಾಡಕ್ಟ್ ಓನ್ ಪ್ರಾಡಕ್ಟ್.
ಓನ್ ಪ್ರೊಡಕ್ಷನ್ ಇದೆಲ್ಲ? ಹಾ ಸರ್, ಇದೆಲ್ಲ ಯಾವ ರೇಂಜಿಂದ ಸ್ಟಾರ್ಟ್ ಆಗುತ್ತೆ?
ಮೇಡಮ್, ಇದೆಲ್ಲ 5,000 ಇಂದ ಬರುತ್ತೆ.
5,000 ಇಂದ.
ಇದರಲ್ಲೇ ಹೌದು.
ಓಕೆ.
ನಿಮ್ಗೆ ಇದು ಒಂದು ಸೆರಗು ತೋರಿಸ್ತೀನಿ ನೋಡಿ.
ಹಾ, ಓಕೆ.
ಸೆರಗು ಈ ತರ ಬರುತ್ತೆ ಮ್ಯಾಮ್. ಸೆರಗು, ಬ್ಲೌಸ್ ಪೀಸ್ ಬಂದು ಪ್ಲೈನ್ ಈ ತರ ಬರುತ್ತೆ, Contrast blouse.
ಹಾ, ಪ್ಲೈನ್ ಬರುತ್ತಾ? ಓಕೆ.
ಇವರೆಲ್ಲ ನಿಮ್ಗೆ ಒಂದು 40 ಕಲರ್ ಸಿಗುತ್ತೆ ಒಂದೊಂದು ಡಿಸೈನ್ ಅಲ್ಲಿ.
ಹಾ, ಓಕೆ ಸರ್. ಇವಾಗ ಡಿಸೈನ್ಸ್ ಎಲ್ಲ ಚೇಂಜ್ ಆಗುತ್ತಾ ಪ್ರತಿಯೊಂದು ಸ್ಯಾರಿಗೂ?
ಹಾ ಮೇಡಮ್, ಒಂದೊಂದು ಸೀರೆನೂ ಡಿಸೈನ್ಸ್ ಡಿಫ್ರೆಂಟ್ ಆಗಿರುತ್ತೆ, ಬಾರ್ಡರ್ಸ್ ಡಿಫ್ರೆಂಟ್.
ಡಿಫ್ರೆಂಟ್ ಆಗಿರುತ್ತೆ. ಓಕೆ.
ನಿಮ್ಗೆ ಈ ತರ ಬರುತ್ತೆ ನೋಡಿ, ಡಿಫ್ರೆಂಟ್ ಆಗಿ ಬರುತ್ತೆ.
ಇವಾಗೆಲ್ಲ ಒಂದೇ ಪ್ರೈಸ್ ಇದೆಲ್ಲ ನೀವು ತೋರಿಸ್ತಾ ಇರೋದು?
ಈಗ ತೋರಿಸ್ತಾ ಇರೋದೆಲ್ಲ ಒಂದೇ ಪ್ರೈಸ್ ಅಲ್ಲಿ.
ಒಂದೇ ಪ್ರೈಸ್ ಇದೆ.
ಹೌದು,
ಡಿಸೈನ್ಸ್ ಮಾತ್ರ ಚೇಂಜ್ ಇರುತ್ತಲ್ಲ?
ಡಿಸೈನ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ ನಿಮ್ಗೆ.
ಹಾಂ, ಓಕೆ ಸರ್, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರಿ?
ಕಲರ್ಸ್ ಮೇಡಮ್ 5000 ಇಂದ ಬರುತ್ತೆ.
ಹಾಂ, ಡಿಸ್ಕೌಂಟ್?
ಸ್ಟಾರ್ಟಿಂಗ್ 5000 ಇಂದ ಇದೆ.
ಓಕೆ, ಡಿಸ್ಕೌಂಟ್ ಏನು ಬರುತ್ತೆ?
ಡಿಸ್ಕೌಂಟ್ ಬಂದು ನಿಮ್ಗೆ 20% ಡಿಸ್ಕೌಂಟ್ ಇರುತ್ತೆ ಮೇಡಮ್.
20% ಡಿಸ್ಕೌಂಟ್ ಇದೆ.
ಒಂದೊಂದ್ಸತಿ ನಾವು 20% ಇರುತ್ತೆ.
MRP ಮೇಲೆ 20% ಡಿಸ್ಕೌಂಟ್ ಇದೆ. ಸರ್, ಇದು ಓಪನ್ ಮಾಡಿ, ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಸರ್, ಏನ್ ಡಿಸೈನ್ ಇದೆ ಇದು? ಬಾರ್ಡರ್ ಗಟ್ಟಿ ಬಾರ್ಡರ್.
ಬಾರ್ಡರ್ ಗಟ್ಟಿ ಬಾರ್ಡರ್ ಎಲ್ಲ ಬರುತ್ತೆ ಮೇಡಮ್, ಗಟ್ಟಿ ಬಾರ್ಡರ್.
ಹಾ
ಮತ್ತೆ ಇದು ಬಂದು ನಿಮಗೆ ಬ್ಲೌಸ್ ಬರುತ್ತೆ ಸ್ಯಾರಿಗೂ ಕಾಂಟ್ರಾಸ್ಟ್.
ಹಾ, ತುಂಬಾ ಚೆನ್ನಾಗಿದೆ. ಕಾಂಟ್ರಾಸ್ಟ್ ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಲ್ಟಿಮೇಟ್ ಆಗಿದೆ ಇದು. ಇದು ವೈನ್ ಗ್ರೇಪ್ ಅಲ್ಲ, wine grape colour, green border ಇದೆ.
ನಿಮ್ಗೆ ಈ ಡಿಸೈನ್ ಎಲ್ಲ ಒಂದು 40 wine ಹೌದು, ಗ್ರೀನ್ ಕಲರ್ ಬ್ಲೌಸ್.
ಓಕೆ, ಇದೆಲ್ಲ 5000 ರೇಂಜ್ ಅಲ್ಲಿ ಬರುತ್ತಲ್ಲ?
5000 ಇಂದಾನು ಸ್ಟಾರ್ಟಿಂಗ್ ಎಲ್ಲ ಬರುತ್ತೆ madam.
ಸ್ಟಾರ್ಟ್ ಆಗುತ್ತೆ. Okay.
Pure crepe,
Pure crepe silk ಇವೆಲ್ಲ.
pure crepe.
ಇದ್ರಲ್ಲಿ ಒಟ್ಟು ಒಂದು 30 ಕಲರ್, 20 ಕಲರ್ ತೋರಿಸಿದಿರ ಇವಾಗ ಇಲ್ಲಿ.
ಹಾ, ನಿಮ್ಗೆ ಇನ್ನೂ ಇದರೆಲ್ಲ ಒಂದೊಂದು ಡಿಸೈನ್ ಎಲ್ಲ ನಿಮ್ಗೆ 40-50 ಕಲರ್ ಸಿಗುತ್ತೆ.
40-50 ಕಲರ್ ಬರುತ್ತೆ.
ಹೌದು, ನಿಮ್ಗೆ ಇದು ಡಿಸೈನ್ ಕಾನ್ಸೆಪ್ಟ್ ಬೇರೆ, ಡಿಫ್ರೆಂಟ್ ಕಾನ್ಸೆಪ್ಟ್.
ಓಕೆ. ಓಕೆ.
ಈ ತರ ನಿಮ್ಗೆ ಒಂದು 60 ಡಿಸೈನ್ಸ್ ಬರುತ್ತೆ.
ಹಾ ಹಾ, ಇದೆಲ್ಲ 5000ನಾ?
ಹಾ, ನಿಮ್ಗೆ 5, 6 ಆ ಥರ ಬರುತ್ತೆ ಮೇಡಮ್. ಸ್ಟಾರ್ಟಿಂಗ್ ನಿಮ್ಗೆ ಇದು ತೋರಿಸಿರೋದೆಲ್ಲ 5000.
5000. ಈಗ 6000 ಇದು ಬರುತ್ತಾ?
ನಿಮ್ಗೆ ಇದು ಬರುತ್ತೆ ನೆಕ್ಸ್ಟ್.
ಸರ್, ಇದೆಲ್ಲ ಯಾವ ಥರ ಸ್ಯಾರಿ ಸರ್?
ಮೇಡಮ್ ಇದೆಲ್ಲ ಪ್ಯೂರ್ ಕ್ರೇಪ್ ಅಲ್ಲೇ 60 ಗ್ರಾಮ್ಸ್ ಎಲ್ಲ ಬರುತ್ತೆ.
60 grams.
60 Grams.
Okay.
ಮತ್ತೆ ಇದರಲ್ಲೇ ವೆರೈಟೀಸ್ ನಿಮ್ಗೆ ಇದೆಲ್ಲ ಸ್ಮಾಲ್ ಬಾರ್ಡರ್ ಇದೆ, ದೊಡ್ಡ ಬಾರ್ಡರ್ ಇದೆ, ಮಲ್ಟಿ ಕಲರ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಡಿಸೈನ್ ಸಿಗುತ್ತೆ ಇದರಲ್ಲಿ.
ಓಕೆ. ಸರ್, ಇದೆಲ್ಲ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಮೇಡಮ್ ಇದರೆಲ್ಲ 6000 ಇಂದಾನು ಸಿಗುತ್ತೆ.
6000 ಇಂದ ಸ್ಟಾರ್ಟ್ ಆಗುತ್ತೆ.
6000 ಇಂದಾನು ವೆರೈಟಿ ಸಿಗುತ್ತೆ.
ಹಾಂ.
ಇದರೆಲ್ಲ ಈ ಕಾನ್ಸೆಪ್ಟ್ ಬರುತ್ತೆ ಡಿಫ್ರೆಂಟ್.
ಓಕೆ.
ನೋಡಿ, ಇದು ಒಂದು ಸ್ಯಾರಿಗೂ ಬಾರ್ಡರ್ ಕಾನ್ಸೆಪ್ಟ್.
ಸರ್, ಇದೆಲ್ಲ ಕ್ರೇಪ್ ಸಿಲ್ಕೇನಾ?
ಇದೆಲ್ಲ ಪ್ಯೂರ್ ಕ್ರೇಪ್ ಅಲ್ಲೇ ಬರುತ್ತೆ.
Pure crepe.
Pure crepe 60 grams ಅಲ್ಲೇ ಬರುತ್ತೆ.
ಸರ್, ಈ ಲೈನ್ಸ್ ಎಲ್ಲ ಬಂದಿದೆಯಲ್ಲ, ಜರಿ ಎಲ್ಲ ತುಂಬಾ ಚೆನ್ನಾಗಿದೆ ಇದು.
ಹೌದು ಮೇಡಮ್, ಫುಲ್ ಮಲ್ಟಿ ಕಲರ್ಸ್.
ಹಾಂ, multi colours, 3D colours ಇದೆಯಾ?
ಇದರಲ್ಲೆಲ್ಲ 3D colours ಬರುತ್ತೆ ನಿಮಗೆ. ಹೌದು.
ಓಕೆ.
ಮತ್ತೆ ನಿಮ್ಗೆ ಇದು ಬಂದು ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಇರುತ್ತೆ.
ಹಾಂ, ಓಕೆ.
ಇದು ಬಂದು ಪಲ್ಲು ಬರುತ್ತೆ, ಫುಲ್ ಗ್ರ್ಯಾಂಡ್ ಆಗಿರುತ್ತೆ.
ಸರ್, ಎಷ್ಟು ಮೀಟರ್ ಬರುತ್ತೆ ಸ್ಯಾರಿ ಎಲ್ಲ?
ಮೇಡಮ್ 6.2 ಬರುತ್ತೆ, 5.5 ಸೀರೆ plus with blouse.
6.2 with blouse. Okay sir, ಇದೆಲ್ಲ ಯಾವ ಥರ ಸ್ಯಾರಿ?
ಮೇಡಮ್ ಇದೆಲ್ಲ ಪ್ಯೂರ್ ಕ್ರೇಪ್ ಅಲ್ಲೇ designs madam, pure crepe designs.
Pure crepe. Okay. Open ಮಾಡಿ ಸರ್ ಇದು.
ಇದು ಎಷ್ಟು GSM ಇದೆ?
ಮೇಡಮ್, ಇದೆಲ್ಲ ನಿಮಗೆ 65 ಗ್ರಾಮ್ಸ್ ಬರುತ್ತೆ.
65 ಗ್ರಾಮ್ಸ್ ಬರುತ್ತೆ.
65 ಬರುತ್ತೆ.
ಇದು ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಹೌದು, 3D colours ಇದೆ.
3D colour ತುಂಬಾ ಚೆನ್ನಾಗಿದೆ.
ಹೌದು, ಕಾಂಟ್ರಾಸ್ಟ್.
ಹಾ
ಮತ್ತೆ ಇದು ಸೆರಗು ಬಂದು ನಿಮ್ಗೆ ಇದು ಬ್ಲೌಸ್ ಪ್ಲೇನ್ ಬರುತ್ತೆ ಕಾಂಟ್ರಾಸ್ಟ್ ಎಲ್ಲ.
ಹಾ ಓಕೆ. ತುಂಬಾ ಚೆನ್ನಾಗಿದೆ ಕಲರ್. ಸರ್, ಇದು ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
ಮೇಡಮ್, ಇದು 6,000 ಇಂದಾನು ವೆರೈಟೀಸ್ ಇದೆ.
6,000ದಿಂದ ವೆರೈಟಿ ಇದೆ.
ಸ್ಟಾರ್ಟಿಂಗ್ ನಿಮಗೆ ಪ್ಯೂರ್ ಕ್ರೇಪ್ ಅಲ್ಲೇ 5,000 ಇಂದಾನು ಸ್ಟಾರ್ಟಿಂಗ್.
ಓಕೆ, ಹಾ,
ಅದರಲ್ಲ GSM ಮೇಲೆ ನಿಮ್ಗೆ ಜಾಸ್ತಿ ಆಗುತ್ತೆ.
ಡಿಪೆಂಡ್ ಆಗುತ್ತೆ ಪ್ರೈಸಸ್.
ಹೌದು,
ಓಕೆ.
ಇದರಲ್ಲೇ ಕ್ವಾಲಿಟೀಸ್ ನಿಮಗೆ ಲೈಟ್ ವೇಟ್ ಬರೋಷ್ಟು ರೇಟ್ ಕಡಿಮೆ ಆಗುತ್ತೆ.
ಹಾ, ವೆಯ್ಟು ಲೆಸ್, ರೇಟ್ ಜಾಸ್ತಿ ಆಗುತ್ತೆ.
ಗ್ರಾಮ್ಸ್ ವೆಯ್ಟ್ ಬರೋಷ್ಟು ರೇಟ್ ಜಾಸ್ತಿ ಆಗುತ್ತೆ. ಹೌದು,
ಓಕೆ,
ಇದು ಬೆಂಟೆಕ್ಸ್ ಬಾರ್ಡರ್ ಅಲ್ಲೇ ಬರುತ್ತೆ.
ಬೆಂಟೆಕ್ಸ್ ಬಾರ್ಡರ್. ಓಕೆ.
ಬೆಂಟೆಕ್ಸ್ ಬಾರ್ಡರ್.
ಈ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ.
ಇದು ಇದರಲ್ಲ ವೆರೈಟೀಸ್ ನಿಮ್ಗೆ ಒಂದು 30-40 colours, 30-40 colours ಇದೆ.
30-40 colours ಇದೆ. ಹಾ, okay.
ನಿಮ್ಗೆ ಇದು ಸರಿಗೆ ಈ ತರ ಬಂದು ಬ್ಲೌಸ್ ಪೀಸ್ ಬಂದು ನಿಮ್ಗೆ ಇದು ಬರುತ್ತೆ ಕಾಂಟ್ರಾಸ್ಟ್.
ಹಾ, ಸರಿ ಸರ್, ಇದೆಲ್ಲ ವಾಷಿಂಗ್ ಎಲ್ಲ ಯಾವ ತರ?
ಮೇಡಮ್, ವಾಷಿಂಗ್ ಎಲ್ಲ ನಿಮ್ಗೆ ಡ್ರಿಪ್ ಅಂಡ್ ಡ್ರೈ ಮಾಡ್ಬೇಕು ಮೇಡಮ್. ಇದೆಲ್ಲ ಡ್ರಿಪ್ ಅಂಡ್ ಡ್ರೈ.
ಡಿಪ್ ಅಂಡ್ ಡ್ರೈ ಮಾಡಬೇಕು. ಕಲರ್ ಎಲ್ಲ ಗ್ಯಾರಂಟಿ ಇದೆಯಾ?
ಕಲರ್ ಎಲ್ಲ ಏನೂ ಆಗಲ್ಲ.
ಹಾ,
ಕೆಲವು ಕಲರ್ಸ್ ಏನಂದ್ರೆ ನಿಮ್ಗೆ ವಾಷಬಲ್ ಅಲ್ಲಿ ಮಾಮೂಲು ಜನರಲ್ ಆಗಿ ಯೂಸ್ ಮಾಡ್ಬೋದು. ಸಿಲ್ಕ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಅದೇ ತರ ಡ್ರಿಪ್ ಅಂಡ್ ಡ್ರೈ ಯೂಸ್ ಮಾಡಿ, ಏನೂ ಆಗಲ್ಲ.
ಅದೇ ತರ ಯೂಸ್ ಮಾಡ್ಬೇಕು. ಹಾ, ಇದು ಎಷ್ಟು? 60 GSM, 65 ಇದೆ?
65 ಬರುತ್ತೆ ಮೇಡಮ್, 65.
65 ಇದೆಲ್ಲ. ಓಕೆ.
ಮೇಡಮ್, ಇದೆಲ್ಲ ನ್ಯೂ ಡಿಸೈನ್ಸ್, ಈಗ just ಬಂದಿರೋ ಡಿಸೈನ್ಸ್ ಎಲ್ಲ.
New designs, just arrival sarees ಇವೆಲ್ಲ.
ಹೌದು,
ಓಕೆ.
ಇದೆಲ್ಲ ಕಲರ್ಸ್ ಬಂದು ನೋಡಿ, black, pink combination, green combination, borders ಎಲ್ಲ ಡಿಫ್ರೆಂಟ್.
ಹಾ, green ಇದೆ. ಹಾ, ಓಕೆ.
ಗ್ರೀನ್ ಗೆ ಬ್ಲಾಕ್, ಮೆರೂನ್, ಪಿಂಕ್, ಪರ್ಪಲ್, ಬ್ಲಾಕ್ ಗೆ ರೆಡ್ ಕಾಂಬಿನೇಷನ್.
ಬ್ಲ್ಯಾಕಿಗೆ ರೆಡ್ ಇದೆ, ಮೆರೂನ್ಗೆ ರಾಮ ಗ್ರೀನ್ ಇದೆ.
ಇದೆಲ್ಲ ತುಂಬಾ ಲೇಟೆಸ್ಟ್ ಇದೆಲ್ಲ ಡಿಸೈನ್ಸ್.
ಹಾ,
ಇದೆಲ್ಲ ನಿಮ್ಗೆ ಇವಾಗ ತುಂಬಾ fast movement fast movement colour.
fast moving colours ಇವೆಲ್ಲ. ಹಾ, ತುಂಬಾ ಚೆನ್ನಾಗಿದೆ ಬಿಡಿ ಕಲರ್ಸ್. ಈ ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಅಲ್ಲ, ಡಾಟ್ಸ್ ಹೊಸ ತರ ಅನ್ಸತ್ತೆ ಇದೆಲ್ಲ.
ಹಾ ಹೌದು ಮ್ಯಾಮ್, ಬುಟ್ಟ ಕಾನ್ಸೆಪ್ಟ್ ಎಲ್ಲ ಇವಾಗ ಲೇಟೆಸ್ಟ್.
ಹಾ
ಅದರಲ್ಲೇನೆ ನಿಮ್ಗೆ ನೋಡಿ ಬ್ಲಾಕ್ ಗೆ ರೆಡ್ ಕಾಂಬಿನೇಷನ್, ಗ್ರೀನ್ ಕಾಂಬಿನೇಷನ್ ಎಲ್ಲ.
ಹಾ, ಯೂಶಲಿ ನಾವು ಸ್ಯಾರಿ ಮಧ್ಯದಲ್ಲಿ ಬುಟ್ಟ ನೋಡಿರ್ತೀವಿ, ಈಗ ಬಾರ್ಡರ್ ಮಾತ್ರ ಬುಟ್ಟ ಮಾಡಿದಾರಲ್ಲ, ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್, ಇವಾಗ ಏನಂದ್ರೆ ಅದು ಕಾಮನ್ ತರ ಅನ್ಸ್ಬಿಡುತ್ತೆ. ಇದೆಲ್ಲ ಡಿಫ್ರೆಂಟ್ ಕಾನ್ಸೆಪ್ಟ್ ಇರುತ್ತೆ, ಫ್ಯಾನ್ಸಿ ಲೇಟೆಸ್ಟ್ ಎಲ್ಲ.
ಹಾ, ಡಿಫ್ರೆಂಟ್ ಆಗಿದೆ, ಲೇಟೆಸ್ಟ್ ಕಲೆಕ್ಷನ್ ಇದೆಲ್ಲ ತುಂಬಾ ಚೆನ್ನಾಗಿದೆ. ಈ ಡಿಸೈನ್ಸ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಈ ಫ್ಲವರ್ಸ್ ಎಲ್ಲ.
ಹೌದು
ಸರ್, ಬ್ಲೌಸ್ ತೋರಿಸಿ.
ಮೇಡಮ್, ಬ್ಲೌಸ್ ಪೀಸ್ ಬಂದು ನಿಮ್ಗೆ ರೆಡ್ ಕಲರ್ ಪ್ಲೇನ್ ಬರುತ್ತೆ.
ರೆಡ್ ಅಲ್ಲಿ ಬರುತ್ತೆ. ಓಕೆ, ಇಲ್ಲಿ ಯಾವ್ದು ಬಾರ್ಡರ್ ಬರುತ್ತೆ ಅದೇ ಪೀಸು ಬ್ಲೌಸ್ ಬರುತ್ತಲ್ಲ.
ಹಾ, ಬಾರ್ಡರ್ ಬರುತ್ತೆ ಅದೇ ಟೈಪ್. ಹೌದು, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ
ಓಕೆ. ಹಾ ಸರ್, ಇದೆಲ್ಲ ಎಷ್ಟು GSM ಇದೆ?
ಮೇಡಮ್. ಮೇಡಮ್, ಇದೆಲ್ಲ ನಿಮ್ಗೆ 70 ಗ್ರಾಮ್ಸ್ ಬರುತ್ತೆ.
70 ಗ್ರಾಮ್ಸ್ ಬರುತ್ತೆ.
70 ಗ್ರಾಮ್ಸ್ ಬರುತ್ತೆ.
ಹಾ, ಇದು ಕೂಡ ಮೈಸೂರು ಸಿಲ್ಕೇನೆ ಸರ್.
ಹಾ, ಇದೆಲ್ಲ ಮೈಸೂರು ಸಿಲ್ಕ್ ಅಲ್ಲ, ಪ್ಯೂರ್ ಕ್ರೇಪ್.
ಇದೆಲ್ಲ ಓನ್ ಮ್ಯಾನುಫ್ಯಾಕ್ಚರಿಂಗ್ ನಿಮ್ದು?
ಇದೆಲ್ಲ ನಮ್ದೇ ವೆರೈಟೀಸ್ ಮೇಡಮ್. ಇದೆಲ್ಲ ನಮ್ದೇ, ನಾವೇ ಮಾಡಿಸ್ತಾ ಇರೋ ವೆರೈಟೀಸ್.
ನಿಮ್ದೇ ವೆರೈಟೀಸ್ ಇವೆಲ್ಲ. ಹಾ, ಓಕೆ.
ಇದರೆಲ್ಲ ಒಂದು 30-40 ಕಲರ್ಸ್ ಸಿಗುತ್ತೆ.
30-40 ಕಲರ್ ಸಿಗುತ್ತೆ.
30-40 ಕಲರ್ಸ್ ಸಿಗುತ್ತೆ.
ಹಾ
ಎಲ್ಲ ನೋಡಿ, ಸರಿಗೆ ಈ ತರ ಬಂದು ನಿಮ್ಗೆ ಫುಲ್ ಸ್ಯಾರಿ ಡಿಸೈನ್ ಬರುತ್ತೆ.
ಹಾ ಹಾ, ತುಂಬಾ ಚೆನ್ನಾಗಿದೆ
ಬ್ಲೌಸ್ ಪೀಸ್ ಬಂದು ಕಾಂಟ್ರಾಸ್ಟ್ ರೆಡ್ ಬರುತ್ತೆ.
ಸರ್. ಇವಾಗ ಇಷ್ಟು ಸ್ಯಾರಿಗಳಿಗೂ ಸೇಮ್ ಪಲ್ಲು ಇರುತ್ತೆ, ಇದೇ ತರ ಡಿಸೈನ್ ಪಲ್ಲುದಲ್ಲಿ ಸೇಮ್ ಪಲ್ಲು ಬರುತ್ತೆ.
ಹಾ ಮೇಡಮ್, ಸೇಮ್ ಸೇಮ್ ಪಲ್ಲು, ಸೇಮ್ ಪಲ್ಲು.
ಹಾ, ಓಕೆ.
ಡಾರ್ಕ್ ಇದೆ ಬೆಸ್ಟ್.
ಇವಾಗ ಡಾರ್ಕ್ ನೋಡಿದ್ರಲ್ಲ ಮೇಡಮ್, ಇದು ಲೈಟ್ ಶೇಡ್ಸ್ ಎಲ್ಲ ಬಂದು ನಿಮ್ಗೆ ಈ ತರ.
ಹಾ, ಲೈಟ್ ಶೇಡ್ ಅಲ್ಲಿ.
ಹೌದು, ಇದು ಲೇಟೆಸ್ಟ್ ಅಲ್ಲೇನ.
ಈ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ.
ಹಾ, ಮತ್ತೆ ಇದು ಯೆಲ್ಲೋಗೆ ಬ್ಲಾಕ್ ಕಾಂಬಿನೇಷನ್ ಮತ್ತೆ ರೆಡ್ ಮೆರೂನ್ ಕಾಂಬಿನೇಷನ್ ಎಲ್ಲ ಬಾರ್ಡರ್ ಡಿಫ್ರೆಂಟ್ ಆಗಿರುತ್ತೆ.
ಎಲ್ಲೋಗೆ ಬ್ಲ್ಯಾಕ್. ತುಂಬಾ ಚೆನ್ನಾಗಿದೆ.
ಬ್ಲೌಸ್ ಪೀಸ್ ಬಂದು ನಿಮ್ಗೆ ಬ್ಲಾಕ್ ಕಲರ್ ಬರುತ್ತೆ, ಡಿಫ್ರೆಂಟ್ ಆಗಿ ಬರುತ್ತೆ.
ಬ್ಲ್ಯಾಕ್ ಬರುತ್ತೆ. ಓಕೆ. ಬ್ಲೌಸ್ ಕೂಡ ತುಂಬಾ ಚೆನ್ನಾಗಿದೆ. ಬ್ಲೌಸ್ ಕೂಡ ಹ್ಯಾಂಡ್ಗೆಲ್ಲ ಬುಟ್ಟ ಬಂದಿದೆ ಅಲ್ಲ, ಬಾರ್ಡರ್.
ಆ ಬಾರ್ಡರ್ ಸೇಮ್ ಅದೇ ಬಾರ್ಡರ್ ಕಂಟಿನ್ಯೂ ಆಗುತ್ತೆ ಮೇಡಮ್.
ಸರ್, ಎಷ್ಟು ಮೀಟರ್ ಬರುತ್ತೆ ಸರ್ ಸ್ಯಾರಿ ಇದು?
ಇದು 6.2 ಬರುತ್ತೆ, 5.5 ಸೀರೆ plus with blouse.
6 point with blouse.
ಹಾ
Okay. Colour combination ಅಂತೂ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್, ಡಿಫ್ರೆಂಟ್ ಡಿಫ್ರೆಂಟ್ ಇದೆಲ್ಲ ಮೆಟೀರಿಯಲ್ ತುಂಬಾ ಚೆನ್ನಾಗಿರುತ್ತೆ ಮೇಡಮ್.
ಬಟ್ಟೆ ಕೂಡ ತುಂಬಾ ಚೆನ್ನಾಗಿದೆ ಅಲ್ಲ, ಡಿಫ್ರೆಂಟ್ ಆಗಿದೆ. ಹೌದು. ಸರ್, ಇದು 65 70 GSM, 65 grams ಬರುತ್ತೆ.
65 grams ಬರುತ್ತೆ, 65 to 70.
ಓಕೆ. ಇದ್ರಲ್ಲೊಂದು 30 ಕಲರ್ ಬರುತ್ತೆ ಅಂತ ಹೇಳಿದ್ದೀರಾ.
ಹಾ, 30 ಕಲರ್ ಬರುತ್ತೆ, 30ರಿಂದ 40 ಕಲರ್ಸ್, 40 ಬರುತ್ತೆ.
40 ಕಲರ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ಎಲ್ಲಾ ಕಲರ್ಸು ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ.
ಡಿಫ್ರೆಂಟ್ ಕಾಂಬಿನೇಷನ್ ಖಾಲಿ ಆಗ್ತಾ ಇರುತ್ತೆ ಮೇಡಮ್.
ಹೌದು. ಹೌದು.
ಆನ್ಲೈನ್ ಸೆಲೆಕ್ಷನ್ ಇದೆ.
ಈ ಗ್ರೇಗೆ ರೆಡ್ ಅಂತೂ ಇನ್ನೂ ತುಂಬಾ ಚೆನ್ನಾಗಿದೆ.
ಹೌದು, ನಿಮ್ಗೆ ಆನ್ಲೈನ್ ಸೆಲೆಕ್ಷನ್ ಇದೆ ಮೇಡಮ್, ಆನ್ಲೈನ್ ಶಾಪಿಂಗು ಇದೆ.
ಆನ್ಲೈನ್ ಶಾಪಿಂಗ್ ಇದೆಯಾ?
ನಿಮ್ಗೆ ಬೇಕಂದಾಗ ಏನಂದ್ರೆ ಈ ಸೀರೆ ಇಷ್ಟು ಬೇಕಂದ್ರೆ ನಿಮ್ಗೆ ಹಂಗೆ ಕಳ್ಸ್ಬಿಡ್ತೀವಿ ಆರ್ಡರ್.
ಕಳಿಸ್ಕೊಡ್ತೀರಾ?
ಹೌದು
ಸರ್, ಯಾವ ತರ ಸರ್ ಬುಕಿಂಗ್ ಮಾಡ್ಬೇಕಾಗತ್ತೆ?
ಮೇಡಮ್, ನಿಮ್ಗೆ ಡೆನ್ಝೋನಲ್ಲೂ ಇದೆ, ಡೆನ್ಝೋ ಇದೆ.
ಡನ್ಸೋ ಇದೆ.
ನಿಮ್ಗೆ ಆ ಥರ
ಇವಾಗ ನಮ್ಗೆ ಈ ಬ್ಲ್ಯಾಕ್ ಕಲರ್ ಸೀರೆ ಬೇಕು, ಯಾವ ತರ ಕಳಿಸ್ಕೊಡ್ತೀರಾ ಇವಾಗ ನನಗೆ?
ನಿಮ್ಗೆ ಈಗ ನಿಮ್ಗೆ ಏನಂದ್ರೆ ಸೆಲೆಕ್ಷನ್, ಆನ್ಲೈನ್ ಸೆಲೆಕ್ಷನ್ ಇದೆಯಲ್ಲ, ನಿಮ್ಗೆ ತೋರಿಸ್ತಾರೆ ಫೋಟೋಸ್ ಎಲ್ಲ ವಾಟ್ಸಪ್ ಅಲ್ಲೇನೆ ನಿಮ್ಗೆ ತೋರಿಸ್ತಾರೆ.
ಈಗ ವಾಟ್ಸಪ್ ಕಾಲ್ ಮಾಡಿ ತೋರ್ಸು.
ನೀವು ಅದು ಓಕೆ ಅಂದ್ಮೇಲೆ ನೀವು ಟಿಕ್ ಮಾಡಿ ಕಳ್ಸಿದ್ಮೇಲೆ ನಿಮ್ಗೆ ಹಂಗೆ ಇದು ವಾಟ್ಸಪ್ ಅಲ್ಲೇನೆ ಪೇ ಮಾಡಿ, ನೀವು ಪೇ ಮಾಡಿಬಿಟ್ರೆ ನಾವು ಕಳ್ಸ್ಬಿಡ್ತೀವಿ, ಹಂಗೆ ಕಳ್ಸ್ಕೊಡ್ತೀವಿ.
ಕಳಿಸ್ಕೊಡ್ತೀರಾ? ಓಕೆ. ಇವಾಗ ಕರ್ನಾಟಕದಲ್ಲ ಅಥವಾ ಆಲ್ ಓವರ್ ಇಂಡಿಯಾ ಕಳಿಸ್ಕೊಡ್ತೀರಾ?
ಆಲ್ ಓವರ್ ಇಂಡಿಯಾ ಇದೆ, ಆಲ್ ಓವರ್ ಇಂಡಿಯಾ ಇದೆ.
ಆಲ್ ಓವರ್ ಇಂಡಿಯಾ ಇದೆ, ಶಿಪ್ಪಿಂಗ್ ಇದೆ ಹಾಗಾದ್ರೆ.
ಹೌದು,
ಓಕೆ.
ಇದು ನೋಡಿ ಮೇಡಮ್, ಪೇಸ್ಟಲ್ ಎಲ್ಲ ಬರುತ್ತೆ.
ತುಂಬಾ ಚೆನ್ನಾಗಿದೆ ಸರ್ ಇದು.
ಗ್ರೇಕೆ ಮೆರೂನ್ ಕಾಂಬಿನೇಷನ್ ವಿತ್ green.
ಎಷ್ಟು ಚೆನ್ನಾಗಿದೆ ಅಂದ್ರೆ ಇದನ್ನ ಎಕ್ಸ್ಪ್ಲೇನ್ ಮಾಡಕ್ ಆಗ್ತಿಲ್ಲ, ಅಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್.
ಹೌದು, ಡಿಫ್ರೆಂಟ್ ರೆಡ್ ಕಲರ್ ಮತ್ತೆ ಗ್ರೀನ್.
ಗ್ರೇಗೆ ರೆಡ್ ಕಲರ್ ಅಂತ ಎದ್ದು ಕಾಣುತ್ತಲ್ಲ, ಗ್ರೇ ಗ್ರೀನ್.
ಕೆಳಗಡೆ ಬಂದು ಬಾರ್ಡರ್ ಬಂದು ಗ್ರೀನ್ ಬರುತ್ತೆ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಸೇಮ್ ಪ್ರೈಸ್ ಅಲ್ಲ, ಇದು ಕೂಡ ಸೇಮ್ ಇದೆ.
ಇದು ಸೇಮ್ ಪ್ರೈಸ್.
ಡಿಸೈನ್ಸ್ ತುಂಬಾ ಚೆನ್ನಾಗಿದೆ.
ಮತ್ತೆ ನಿಮ್ ಕೆಳಗಡೆ ಬಂದು 3D colours ತರ ಬರುತ್ತೆ, ಬಟ್ ಚೆನ್ನಾಗಿ ಕಾಣುತ್ತೆ.
3D colours. ಹೌದು ಸರ್, ಅದೇ ಹೈಲೈಟ್. 3D colour ಮಾಡಿದ್ರೆ ಹೈಲೈಟ್ ಈ ಸ್ಯಾರೀಸ್ಗೆಲ್ಲ.
ಹೌದು ಮೇಡಮ್, ಬಾರ್ಡರ್ ಅಲ್ಲೇ ನಿಮ್ಗೆ ಹೌದು ಡಿಫ್ರೆಂಟ್ ಆಗಿರುತ್ತೆ.
ಅದಕ್ಕೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಇದು ಕಲರ್ ಎಲ್ಲ,
ಮತ್ತೆ ಇದು ಡಿಸೈನ್ ಬಾರ್ಡರ್ ಹೊಸ ಟೈಪ್ ಡಿಫ್ರೆಂಟ್ ಆಗಿರುತ್ತೆ
ಹೊಸ ಟೈಪ್ ಇದೆ. ಹೌದು. ಎಲ್ಲಾ ಕಲರು, ಎಲ್ಲಾ ಕಾಂಬಿನೇಷನ್, ಎಲ್ಲಾ ಡಿಸೈನ್ಸ್ ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ ಕೂಡ ಅಲ್ಟಿಮೇಟ್.
ನೋಡಿ ಮೇಡಮ್. ಆಫ್ಟರ್ ವೇರ್ ನಿಮ್ಗೆ ಈ ತರ ಕಾಣುತ್ತೆ, ಡಿಫ್ರೆಂಟ್ ಆಗಿ ಇರುತ್ತೆ.
ತುಂಬಾ ಚೆನ್ನಾಗಿದೆ. ಹೌದು
ಬ್ಲೌಸ್ ಬೇಕಾದ್ರೆ ನಿಮ್ಗೆ ವೇರ್ ಮಾಡಿದ್ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಹೌದು ಹೌದು.
ಪರ್ಪಲ್ ಬರುತ್ತೆ ಬ್ಲೌಸ್,
ಏನು ಹೈಲೈಟ್ ಅಂದ್ರೆ 3D colours ಬಂದಿರೋದ್ರಿಂದ ಈ ಸ್ಯಾರಿಗೆ ಬಾರ್ಡರ್ ಚಿಕ್ಕದಾಗಿ ಬಂದಿರೋದ್ರಿಂದನೇ ಹೈಲೈಟ್ ಈ ಸ್ಯಾರಿನಲ್ಲಿ ತುಂಬಾ ಚೆನ್ನಾಗಿದೆ.
ಮತ್ತೆ ಪರ್ಪಲ್ ಕಲರ್ ಬ್ಲೌಸ್ ಇರುತ್ತೆ, ಡಿಫ್ರೆಂಟ್ ಆಗಿರುತ್ತೆ.
ಹೌದು.
ಮೇಡಮ್, ಇದು ಬಂದು ನಿಮಗೆ 3D colours ಎಲ್ಲ ಬರುತ್ತೆ madam.
3D colours.
Pure crepe 3D colours.
Okay.
ನಿಮ್ಗೆ ಇದು ಬಂದು ಇದರಲ್ಲೇ ಬಂದು ನಿಮಗೆ 9 to 10 ಒಳಗಡೆ ಬರುತ್ತೆ.
9,000 10,000 ಒಳಗಡೆ ಬರುತ್ತೆ.
9,000, 10,000, ಹೌದು.
ಓಕೆ, 3 ಕಲರ್ಸ್ ಇದೆಯಲ್ಲ ಸರ್ ಇದರಲ್ಲಿ?
Three colours, three colours madam. Design ಇದೆಲ್ಲ ನಮ್ದೇ ಮೇಡಮ್ ವೆರೈಟೀಸ್.
ಇದು ಓನ್ ಮ್ಯಾನುಫ್ಯಾಕ್ಚರಿಂಗ್? ಸರ್, ಇದು ಎಷ್ಟು ಇದು ಎಷ್ಟು?
ಇದೆಲ್ಲ ನಿಮಗೆ 100 to 110 ಬರುತ್ತೆ ಮೇಡಮ್.
100 to 110.
110 ಬರುತ್ತೆ.
Blouse ಯಾವ ಥರ ಬರುತ್ತೆ?
ಬ್ಲೌಸ್ ಪೀಸ್ ಬಂದು ಕಾಂಟ್ರಾಸ್ಟ್ ಬರುತ್ತೆ ನಿಮ್ಗೆ.
ಕಾಂಟ್ರಾಸ್ಟ್. ಓಕೆ,
ಇದು ಬಂದು ಇದರೆಲ್ಲ ಬ್ಲೌಸ್ ಬಂದು ಆರೆಂಜ್ ಬರುತ್ತೆ.
ಆರೆಂಜ್ ಪಲ್ಲು ಯಾವ ತರ ಬರುತ್ತೆ ಅದೇ ಕಲರ್ ಬರುತ್ತೆ.
ಪಲ್ಲು ಸೇಮ್ ಕಲರ್ ಬರುತ್ತೆ ನಿಮ್ಗೆ.
ಸರ್, ಈ ಡಿಸೈನ್ಸ್ ಎಲ್ಲ ಸೇಮ್ ಇರುತ್ತೆ ಎಲ್ಲ ಸ್ಯಾರಿನಲ್ಲೂ?
ಹೌದು ಮೇಡಮ್, ಬೋರ್ಡರ್, ಹೌದು ಮೇಡಮ್, ಬಾರ್ಡರ್ ಏನು ಬರುತ್ತೆ.
ಎಷ್ಟು ಕಲರ್ ಬರುತ್ತೆ ಇದರಲ್ಲಿ?
ಇದರೆಲ್ಲ ಒಂದು 30 ಕಲರ್ಸ್ ಸಿಗುತ್ತೆ.
30 ಕಲರ್ ಸಿಗುತ್ತೆ.
30 ಕಲರ್ಸ್ ಬರುತ್ತೆ ಇದರಲ್ಲೇ.
ಇದೆಲ್ಲ ಸಿಲ್ಕ್ ಮಾರ್ಕ್ ಇದೆಯಾ ಸರ್?
ಕಲರ್ಸ್ ಮೇಡಮ್?
ಇದಕ್ಕೂ ಸಿಲ್ಕ್ ಮಾರ್ಕ್ ಇದೆಯಾ?
ಹಾಂ, 100% pure silk madam. ಇಲ್ಲ, ನಮ್ಗೆ ಎಲ್ಲ ಸೀರೆನಲ್ಲೂ ನಮ್ದು ಇದರಲ್ಲೇ ಸಿಲ್ಕ್ ಮಾರ್ಕ್ ಇರುತ್ತೆ.
ಸಿಲ್ಕ್ ಮಾರ್ಕ್ ಇದೆ. ಓಕೆ.
ಸಿಲ್ಕ್ ಮಾರ್ಕ್ ಬರುತ್ತೆ ಮೇಡಮ್.
ಹಾ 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 ಈ ಡಿಸೈನ್ಸ್ ಎಲ್ಲದಕ್ಕೂ ಸೇಮ್ ಬರುತ್ತಲ್ಲ ಇಲ್ಲಿರೋ ಸೀರೆಗಳಿಗೆಲ್ಲ?
ಎಲ್ಲ ಸೀರೆನಲ್ಲೂ ಸಿಲ್ಕ್ ಮಾರ್ಕ್ ಇರುತ್ತೆ. ಹಾಂ, ಸೇಮ್ ಮೇಡಮ್. ಹೌದು ಮೇಡಮ್, ಸೇಮ್ ಟೈಪ್.
ಒಟ್ಟು ಒಂದು 30 ಕಲರ್ ಸಿಗತ್ತೆ ಅಂತ ಹೇಳಿದೀರಾ.
30 ಕಲರ್ಸ್ ಸಿಗುತ್ತೆ ಮೇಡಮ್. ಇದೆಲ್ಲ ನಿಮಗೆ ಡಿಸೈನ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ.
ಆನಂದ ಕಲರ್ಗೆ ನೇವಿ ಬ್ಲೂ ಇದೆ, ನೇವಿ ಬ್ಲೂಗೆ ಅಡಕೆ ಕಲರ್ ಇದೆ, ತುಂಬಾ ಚೆನ್ನಾಗಿದೆ.
ಹೌದು, ಇದರೆಲ್ಲ ತುಂಬಾ ವೆರೈಟೀಸ್ ಇದೆ ಅದಕ್ಕೆ ಕಲರ್. ಮತ್ತೆ ನಿಮಗೆ ಬ್ಲೂ ಬಂದು ಬ್ಲೂ ಕಾಂಬಿನೇಷನ್ ಇದೆ.
ಆನಂದ ಕಲರ್ಗೆ ಪರ್ಪಲ್ ಬಾರ್ಡರ್ ಇದೆ,
ಎಲ್ಲ ಡಿಫ್ರೆಂಟ್.
ಪಿಂಕ್ಗೆ ನೇವಿ ಬ್ಲೂ ಬಾರ್ಡರ್ ಇದೆ, ತುಂಬಾ ಚೆನ್ನಾಗಿದೆ. ಲೈಟ್ ಬ್ರಿಕ್ ರೆಡ್ಗೆ ಗ್ರೀನ್ ಕಲರ್ ಬಾರ್ಡರ್, ಕಲರ್ನ ಲೈಟ್ ಆರೆಂಜ್ ಕಲರ್ ಇದು.
ಹಾಂ ಮೇಡಮ್, ಆರೆಂಜ್ ಪೀಚ್ ಕಲರ್ ಎಲ್ಲ ಬರುತ್ತೆ.
ಅಡಕೆ ಕಲರ್ಗೆ navy blue colour, royal blue ಇದೆ border, ತುಂಬಾ ಚೆನ್ನಾಗಿದೆ.
ಹೌದು, blue combination, blue, royal blue
ಸರ್, ಇನ್ನ ಹೊಸ ಹೊಸ ಕಲೆಕ್ಷನ್ ಬರ್ತಾನೆ ಇರುತ್ತೆ ಹಾಗಾದ್ರೆ ನಿಮ್ಮ ಶಾಪ್ ಅಲ್ಲಿ?
ಬರ್ತಾನೆ ಇರುತ್ತೆ ಮೇಡಮ್. ಡೈಲಿ ಸ್ಟಾಕ್ ಬರ್ತಾನೆ ಇರುತ್ತೆ ವೆರೈಟೀಸ್.
ಡೈಲಿ ಸ್ಟಾಕ್ ಬರ್ತಾ ಇರುತ್ತೆ.
ಹೌದು.
ತುಂಬಾ ಚೆನ್ನಾಗಿದೆ, ಎಲ್ಲಾ ಕಲರ್ಸ್ ಅಲ್ಟಿಮೇಟ್ ಆಗಿದೆ ಸರ್. ಎಲ್ಲದಕ್ಕೂ ಸೇಮ್ ಡಿಸೈನ್, ಈ ವಾಚ್ ಪಟ್ಟಿ ಡಿಸೈನ್ ಎಲ್ಲ ಸೇಮ್ ಬಂದಿದೆ ಅಲ್ಲ?
ಹಾಂ ಮೇಡಮ್, ಅದು ಬರುತ್ತೆ ನಿಮ್ಗೆ. ಇದರೆಲ್ಲ ವೆರೈಟೀಸ್ ಬೇರೆ ಚೇಂಜುನು ಆಗುತ್ತೆ.
ವೆರೈಟೀಸ್ ಬರುತ್ತೆ. ಸರ್, ಇದು ಓಪನ್ ಮಾಡಿ, ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್. ತುಂಬಾ ಚೆನ್ನಾಗಿದೆ.
ಬಾಡಿ ಫುಲ್ 3D ಬರುತ್ತೆ.
3D ಬರುತ್ತೆ. ಓಕೆ.
ಸೆರಗು ಬಂದು ನಿಮ್ಗೆ ಬ್ಲೂ ಗ್ರೀನ್ ಬರುತ್ತೆ. ಆಮೇಲೆ ಬ್ಲೌಸ್ ಪೀಸ್ ಬಂದು ಕಾಂಟ್ರಾಸ್ಟ್.
ಪ್ರೈಸ್ ಸರ್, ಏನ್ ಪ್ರೈಸ್ ಆಗುತ್ತೆ?
ಮೇಡಮ್, ಇದು 9 to 10 ಬರುತ್ತೆ ಮೇಡಮ್,
9 to 10 ಬರುತ್ತೆ. 20% ಡಿಸ್ಕೌಂಟ್ ಸಿಗುತ್ತೆ. ಓಕೆ.
ಲೆಸ್ ಆಗಿ
ಲೆಸ್ ಆಗಿ ಹೇಳ್ತಿದ್ದೀರಾ ನೀವು. Okay.
ಬರುತ್ತೆ.
Pure crepe
Pure crepe, half and half design ಅದು.
half and half.
ಹೌದು, ಇದೆಲ್ಲ ಪ್ಯೂರ್ ಕ್ರೇಪಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ನಿಮ್ಗೆ 5,000 ಇಂದಾನು 16,000 ವರ್ಗೂ ಇದೆ ನಮ್ಮ ಹತ್ರ.
5,000 16,000 ಸಿಗುತ್ತೆ.
16,000 ವರ್ಗೂ ವೆರೈಟೀಸ್ ಸಿಗುತ್ತೆ
ಓಕೆ ಸರ್, ಇದೆಲ್ಲ ಎಷ್ಟು GSM ಇದೆ ಸರ್?
ಮೇಡಮ್. ಇದೆಲ್ಲ 110 ಗ್ರಾಮ್ಸ್ ಬರುತ್ತೆ ಮೇಡಮ್.
110 ಗ್ರಾಮ್ಸ್ ಬರುತ್ತೆ.
10 grams, pure crepe, pure crepe ಮತ್ತೆ ಹೆವಿ ಕ್ವಾಲಿಟಿ.
ಅಂದ್ರೆ ಪ್ಯೂರ್ ಆಯ್ತು ಅವಾಗ 110 ಅಂದ್ರೆ. ಹೆವಿ ಕ್ವಾಲಿಟಿ ಇದೆ.
ಹೌದು
ಹೌದು, ಥಿಕ್ನೆಸ್ ಗೊತ್ತಾಗ್ತಿದೆ ಸರ್, ಫೀಲ್ ಮಾಡಿದ್ರೆ ತುಂಬಾ ತಿಕ್ಕಾಗಿದೆ ಮೆಟೀರಿಯಲ್, ತುಂಬಾ ಸಾಫ್ಟ್ ಇದೆ, ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್, ಥಿಕ್ನೆಸ್ ಇರುತ್ತೆ. ಹೌದು, ಥಿಕ್ನೆಸ್
ಓಪನ್ ಮಾಡಿ ಸರ್ ಅದು.
ಸರ್, ಇದ್ರಲ್ಲಿ ಎಷ್ಟು ಕಲರ್ ಸಿಗ್ಬೋದು?
ಮೇಡಮ್, ಇದರಲ್ಲ ನಿಮಗೆ 25-30 colours.
25 to 30 colour ಸಿಗುತ್ತೆ.
30 ಕಲರ್ಸ್
ಓ, ತುಂಬಾ ಚೆನ್ನಾಗಿದೆ. ಬ್ಲೌಸ್ ಇವಾಗ ರಾಮ ಗ್ರೀನ್ ಬರುತ್ತಾ?
ರಾಮ ಗ್ರೀನ್ ಬರುತ್ತೆ ಮ್ಯಾಮ್.
ರಾಮ ಗ್ರೀನ್.
ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಪ್ಲೇನ್ ಬರುತ್ತೆ.
ಕಾಂಟ್ರಾಸ್ಟ್ ಬರುತ್ತೆ. ಓಕೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಈ ಡಿಸೈನ್ ಹತ್ರ ಡಿಫ್ರೆಂಟ್ ಆಗಿದೆ ಅಲ್ಲ?
ಹೌದು ಮ್ಯಾಮ್, ಹಾಫ್ ಅಂಡ್ ಹಾಫ್ ಅಲ್ಲೇ ನಿಮಗೆ ಗಟ್ಟಿ ಬಾರ್ಡರ್ ಎಲ್ಲ ಫ್ಯಾನ್ಸಿ ಡಿಸೈನ್.
ಗಟ್ಟಿ ಬಾರ್ಡರ್ ಇದೆ, ತುಂಬಾ ಚೆನ್ನಾಗಿದೆ.
ಹೌದು.
ಏನ್ ಡಿಸೈನ್ ಹೇಳ್ತೀರಾ ಸರ್ ಇದಕ್ಕೆ?
ಯಾವ್ದು ಮ್ಯಾಮ್?
ಟೆಂಪಲ್ ಏನ್ ಡಿಸೈನ್ ಹೇಳ್ತೀರಾ?
ಅಲ್ಲ, ಅದು ಜಿಗ್ಜಾಗ್ ಬಾರ್ಡರ್ ಟೈಪ್ ಎಲ್ಲ ಬರುತ್ತೆ ಮೇಡಮ್.
ಜಿಗ್ಜಾಗ್.
ಗಟ್ಟಿ ಬಾರ್ಡರ್ ಜಿಗ್ಜಾಗ್ ಕಾನ್ಸೆಪ್ಟ್ ಎಲ್ಲ ಬರುತ್ತೆ ಫ್ಯಾನ್ಸಿ.
ಯಾಕಂದ್ರೆ ಸೆಂಟ್ರಲ್ಲೂ ಕೂಡ ಜಿಗ್ಜಾಗ್ ಬಂದಿದೆ, ತುಂಬಾ ಚೆನ್ನಾಗಿದೆ.
ಹೌದು, ಇದು ಹೀಗೆ ಬರುತ್ತೆ. ಆಕ್ಚುಲಿ ಬಂದು ಇದು ಕೆಳಗಡೆ ಬರುತ್ತೆ,
ಕೆಳಗಡೆ ಬರುತ್ತಾ ಇದು?
ಇದು ಹಿಂಗೆ ಬರುತ್ತೆ,
ಓಕೆ, ಪರ್ಪಲ್ ಮೇಲ್ ಬರುತ್ತೆ, ಕೆಳಗಡೆ ಗ್ರೀನ್ ಬರುತ್ತೆ.
ಪರ್ಪಲ್ ಮೇಲೆ ಬರುತ್ತೆ. ಇದು ಫುಲ್ ನಿಮ್ಗೆ ಇದೇ ಕಾನ್ಸೆಪ್ಟ್ ಅಲ್ಲಿ ಕೆಳಗಡೆ ಬರೋ ಟೈಪ್ ಅಲ್ಲೇ ಬ್ಲೌಸ್ ಬರುತ್ತೆ,
ಬಾಟಮ್ ಯಾವ್ದು ಬರುತ್ತೆ ಅದಕ್ಕೇನೆ ಬ್ಲೌಸ್ ಕೊಡ್ತಾರಲ್ಲ, ಅದೇ ಕಲರ್ ಬ್ಲೌಸ್ ಕೊಡ್ತಾರೆ.
ಅದೇ ಟೈಪ್.
ಓಕೆ ಸರ್, ಇದೆಲ್ಲ ಯಾವ ತರ ಸ್ಯಾರಿ ಸರ್?
ಮೇಡಮ್, ಇದು ಎಲ್ಲ ಮೈಸೂರು ಸಿಲ್ಕ್ ಅಲ್ಲೇ ನಿಮ್ಗೆ ಬೆಂಟೆಕ್ಸ್ ಬಾರ್ಡರ್ ಎಲ್ಲ ಬರುತ್ತೆ ಮ್ಯಾಮ್.
ಬೆಂಟೆಕ್ಸ್ ಬಾರ್ಡರ್,
ಮತ್ತೆ ಇದು ಹೆವಿ ಗ್ರಾಮ್ಸ್ ಎಲ್ಲ ಬರುತ್ತೆ ನಿಮ್ಗೆ, 90 ಗ್ರಾಮ್ಸ್ ಎಲ್ಲ ಬರುತ್ತೆ.
ಹೆವಿ ಗ್ರಾಮ್ಸ್ ಇದೆಲ್ಲ. ಓಕೆ, ಎಷ್ಟು ಸರ್?
90, 100, 90 ಇಂದ 100 ಬರುತ್ತೆ.
90 100 ಗ್ರಾಮ್ಸ್. ಇದು ಕಾಂಬಿನೇಷನ್ ಚೆನ್ನಾಗಿದೆ.
ಇವೆಲ್ಲ ಡಿಫ್ರೆಂಟ್ ಬರುತ್ತೆ ನೋಡಿ. ಗ್ರೀನ್ಗೆ black combination with pink border, small border ಬರುತ್ತೆ.
pink border ಇದೆ. ಹೌದು, ಇದು ಸ್ವಲ್ಪ 3D ತರನೇ ಆಯ್ತಲ್ಲ, ಮೂರ್ ಕಲರ್ ಇದೆ ಇದ್ರಲ್ಲಿ, ಮಲ್ಟಿ ಕಲರ್ ಇದೆ,
ಹಾ, ಮೂರ್ ಕಲರ್ ಟೈಪ್ ಮ್ಯಾಮ್. ಈಗ ಲೇಟೆಸ್ಟ್ ತರ ಫ್ಯಾನ್ಸಿ ಕಾನ್ಸೆಪ್ಟ್ ಇದು.
ಫ್ಯಾನ್ಸಿ ಕಾನ್ಸೆಪ್ಟ್ ಇದೆ ಇದೆಲ್ಲ.
ಮತ್ತೆ ನಿಮ್ಗೆ ಇದು ಬಂದು ಬ್ಲೌಸ್ ಬಂದು ಬ್ಲಾಕ್ ಬರುತ್ತೆ ಮ್ಯಾಮ್.
ಬ್ಲ್ಯಾಕ್ ಬರುತ್ತಾ?
ಹಾ, ಡಿಫ್ರೆಂಟ್.
ಓಕೆ, ನಿಮಿಷ, ಬ್ಲ್ಯಾಕ್ ಬರುತ್ತೆ.
ಇದು ಬ್ಲೌಸ್ ಬಂದು ಬ್ಲಾಕ್ ಬರುತ್ತೆ, ಬ್ಲಾಕ್ ಬರುತ್ತೆ.
ಓಕೆ, ಇದು ಸ್ವಲ್ಪ ಚೇಂಜ್ ಇದೆಯಲ್ಲ ಡಿಸೈನ್ ಎಲ್ಲ.
ಹಾ, ಅವೆಲ್ಲ ಡಿಫ್ರೆಂಟ್ ಮೇಡಮ್. ಇದು ಸ್ಮಾಲ್ ಬಾರ್ಡರ್ ಎಲ್ಲ ಬರುತ್ತೆ, ಬೆಂಟೆಕ್ಸ್ ಅದು.
ಸ್ಮಾಲ್ ಬಾರ್ಡರ್, ಬೆಂಟೆಕ್ಸ್ ಬಾರ್ಡರ್.
ಇದು ಬಿಗ್ ಬಾರ್ಡರ್
ಸರ್, ಇದು ಎಷ್ಟು ಗ್ರಾಮ್ ಇದೆ?
ಮೇಡಮ್. ಇದು ಪ್ಯೂರ್ ಕ್ರೇಪ್ ಅಲ್ಲೇ ನಿಮ್ಗೆ 100 ಗ್ರಾಮ್ಸ್ ಬರುತ್ತೆ, 100 ಗ್ರಾಮ್ಸ್.
ಪ್ಯೂರ್ ಕ್ರೇಪ್ ಅಲ್ಲಿ 100 ಗ್ರಾಮ್ಸ್ ಇದೆ. ಕಾಂಬಿನೇಷನ್ ಚೆನ್ನಾಗಿದೆ. ಬಾಟಲ್ ಗ್ರೀನ್ಗೆ ಮೆಜಂತ ಅಲ್ಲ ಸರ್?
ಹಾ, ಬೆಂಟೆಕ್ಸ್ ಇದು. ಹೌದು ಮೇಡಮ್.
ಇದ್ರಲ್ಲಿ ಎಷ್ಟು ಕಲರ್ ಸಿಗುತ್ತೆ?
ಗ್ರೀನ್ಗೆ ಮೇಡಮ್ ಇದರಲ್ಲಿ ನಾನು 35 ಕಲರ್ಸ್ ಸಿಗುತ್ತೆ.
35 ಕಲರ್ ಸಿಗುತ್ತೆ.
30
ಬ್ಲೌಸ್ ಪಿಂಕ್ ಬರುತ್ತಾ?
ಪಿಂಕ್ ಬ್ಲೌಸ್ ನಿಮಗೆ ಬ್ಲೌಸ್ ಪೀಸ್ ಬಂದು ನಿಮಗೆ ಇದು ಬರುತ್ತೆ, ಬಾಟಲ್ ಗ್ರೀನ್ ಬಾಡಿ ಬರುತ್ತೆ, ಪಿಂಕ್ ಬ್ಲೌಸ್.
ಓಕೆ, ಚೆನ್ನಾಗಿದೆ, ಇದು ಕಾಂಬಿನೇಷನ್ ಚೆನ್ನಾಗಿದೆ.